Sulagna savadhana. Bhuvan ತಾನೂ ನಿಧಾನಕ್ಕೆ ಮೇಲೆ ಹತ್ತಿ ಬಂದ. ಮಿಸ್ ಗೌತಮಿಯವರೇ, ಯಾಕ್ರಿ, ಏನಾಯ್ತು, ಯಾಕೀ ಕೋಪ ಎಂದ ಮೆಲ್ಲಗೆ. ಆಮೇಲೆ ತಾನೂ ಜೋರು ಮಾಡಿ ಈ ಯೆಲ್ಲೋ ಬೆಲ್ಟ್ ಮೇಡಮ್ ಸಿಟ್ಟಿಂದ ಮೇಲೆದ್ದು ಎರಡು ಕರಾಟು ಪಟ್ಟುಗಳನ್ನು ಹಾಕಿ ತನ್ನ ಮುಖಾಮೂತಿ ಊದಿಸಿದ್ರೆ ನಾಳೆಯ ರಿಸೆಪ್ಷನ್ನಲ್ಲಿ ಎಲ್ಲರಿಗೂ ಏನಂತ ಉತ್ತರಿಸುವುದು ಅಂತ ಭುವನ್ಗೆ ಭಯ ಕಾಡುತ್ತಿತ್ತು. ಗೌತಮಿ ಇತ್ತ ತಿರುಗದೆ, ಮತ್ತೇನ್ರಿ, ನನಗೆ ಈ ಮನೆಯಲ್ಲಿ ಇರಲು ಆಗ್ತಿಲ್ಲ, ಕಷ್ಟವಾಗ್ತಿದೆ ಅಂತ ಯಾವತ್ತಾದರೂ ನಾನು ನಿಮ್ಮ ಹತ್ರ ಹೇಳಿದ್ದೀನಾ ಅಂತ ಕೇಳಿದಳು. ಭುವನ್ಗೆ ಅವಳೇನು ಕೇಳ್ತಾ ಇದ್ದಾಳೆ ಅಂತ ತಲೆ ಬುಡ ಅರ್ಥವಾಗಲಿಲ್ಲ. ಇಲ್ವಲ್ಲ, ನೀವ್ಯಾವತ್ತೂ ಹಾಗಂದಿಲ್ಲ ಎಂದ ತಲೆ ಕೆರೆದುಕೊಳ್ಳುತ್ತಾ. ಅದನ್ನು ಕೇಳಿ ಗೌತಮಿಯ ಸಿಟ್ಟು ಕೆರಳಿತು. ಮತ್ಯಾಕ್ರಿ ನಿಮಗೆ ನೀವೇ ಊಹೆ ಮಾಡಿಕೊಂಡು ಏನೇನೋ ಮಾತಾಡ್ತೀರಾ? ಒಂದು ವರ್ಷ ಆದಮೇಲೆ ಒಂದಿನಾನೂ ಈ ಮನೇಲಿ ಇಟ್ಕೊಳ್ಳಲ್ವಾ? ನಮ್ಮಪ್ಪನ ಮನೆಗೆ ಕಳಿಸ್ಬಿಡ್ತೀರಾ? ಆಯ್ತು ಬಿಡ್ರಿ, ಹೊರಟು ಹೋಗ್ತೀನಿ, ಆಮೇಲೆ ನೀವೊಬ್ಬರೇ ಈ ಮನೇಲಿ ರಾಜನ್ ಥರ ಇರಿ ಅಂತ ಹೇಳಿ ಮುಸುಕು ಎಳೆದು ಮಲಗಿಕೊಂಡಳು. ಭುವನ್ಗೆ ಅವಳ ಸಿಟ್ಟು ನೋಡಿ ನಗು ಬಂತು. ಅಯ್ಯೋ ನನ್ನ ರಾಜ್ಕುಮಾರಿ, ಜೀವನ ಪೂರ್ತಿ ಇದೇ ಅರಮನೆಯಲ್ಲಿ ಇರಬೇಕು ನೀನು, ಅದೇ ನನ್ನ ಆಸೆ. ಆದರೆ ಹಾಗಂತ ಹೇಳಿದರೂ ಮತ್ತೆ ಕೋಪ ಮಾಡ್ಕೊಳ್ತೀಯ. ಬೇಡ, ಡಬಲ್ ಕೋಪವನ್ನು ಕಡಿಮೆ ಮಾಡುವುದು ಕಷ್ಟ, ಸಿಂಗಲ್ ಕೋಪವೇ ಇರಲಿ ಎಂದುಕೊಳ್ಳುತ್ತಾ ಮಲಗಿದ. ಅಟ್ಲೀಸ್ಟ್ ಅವಳ ಕೋಪಕ್ಕೆ ಕಾರಣ ಏನು ಅಂತ ತಿಳಿದಿದ್ದರಿಂದ ಅವನಿಗೆ ನೆಮ್ಮದಿಯಾದ ನಿದ್ರೆ ಬಂದಿತ್ತು. ಬೆಳಿಗ್ಗೆ ತನ್ನ ಮುಖದ ಮೇಲೆ ಲೈಟಾಗಿ ಮಳೆ ಹನಿ ಬಿದ್ದಂತಾಗಿ ಬೆಚ್ಚಿ ಮೇಲೆದ್ದ ಭುವನ್ ಕಣ್ಬಿಟ್ಟು ನೋಡಿದರೆ ಸಾಕ್ಷಾತ್ ಗಂಧರ್ವ ಕನ್ಯೆ ನಿಂತಿದ್ದಳು. ಪಿಂಕ್ ಕಲರ್ ಲೆಹಂಗಾ ಧರಿಸಿ ವಜ್ರದ ಆಭರಣದಿಂದ ಕಂಗೊಳಿಸುತ್ತಾ ನಿಂತಿದ್ದಳು. ಮುಖದ ಮೇಲಿನ ಮುಂಗುರುಳು ಅವಳ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸಿತ್ತು. ಆದರೆ ಅವಳ ಕೈಯಲ್ಲಿ ಇರೋದು ಏನು ಅಂತ ಕಣ್ಣುಜ್ಜಿಕೊಂಡು ನೋಡಿದ. ಅರೆ ಪನ್ನೀರದಾನಿ. ಅದರಿಂದಲೇ ತನ್ನ ಮುಖದ ಮೇಲೆ ನೀರು ಚುಮುಕಿಸಿದ್ದು ಅವಳು ಅಂತ ಭುವನ್ಗೆ ಅರ್ಥವಾಯಿತು. ಮಿಸ್, ನೀವು ನಮ್ಮ ರಿಸೆಪ್ಷನ್ನಿಗೆ ಬಂದಿದ್ದೀರಾ ಗಂಧರ್ವಲೋಕದಿಂದ ಎಂದ ಭುವನ್ ಕಣ್ಣು ಕಣ್ಣು ಬಿಡುತ್ತಾ. ಅವಳು ಜೋರಾಗಿ ನಗುತ್ತಾ, ರಿಸೆಪ್ಷನ್ನಿಗೆ ಬಂದಿಲ್ರಿ, ರಿಸೆಪ್ಷನ್ ಮಾಡಿಕೊಳ್ಳುವುದಕ್ಕೆ ಬಂದಿದ್ದೀನಿ ಎಂದಳು. ಭುವನ್ ವಾಟ್ ಎನ್ನುತ್ತಾ ಎದ್ದು ಕುಳಿತ. ನೀವು ಗೌತಮಿಯವರಾ ಎಂದ. ಎಸ್, ನಾನೇ. ಹೇಗೆ ಕಾಣ್ತಿದೆ? ಒಡವೆ ಎಲ್ಲ ಡೂಪ್ಲಿಕೇಟ್, ಆದರೆ ನಿಜವಾದ ವಜ್ರದ ಒಡವೆಯ ತಲೆ ಮೇಲೆ ಹೊಡೆದ ಹಾಗಿದೆ ಅಲ್ವಾ?
ಎನ್ನುತ್ತಾ ಲೆಹಂಗಾ ಕೈಯಲ್ಲಿ ಹಿಡಿದು ಒಂದು ಸುತ್ತು ತಿರುಗಿ ಕೇಳಿದಳು. ಭುವನ್ಗೆ ಕಣ್ಣು ಕಣ್ಣು ಬಿಡುವಂತಾಗಿತ್ತು. ಅವತ್ತು ಮದುವೆಯ ದಿನ ತಲೆ ಬಾಚಿ ಬಾಸಿಂಗ ಕಟ್ಟಿಕೊಂಡು ಸೀರೆ ಉಟ್ಟುಕೊಂಡು ಹಣೆ ತುಂಬ ಕುಂಕುಮ ಮೆತ್ತಿಕೊಂಡು ಸಾಂಪ್ರದಾಯಿಕವಾಗಿದ್ದ ಗೌತಮಿ ಇವತ್ತು ಅಲ್ಟ್ರಾ ಮಾಡ್ರನ್ ಆಗಿದ್ದಳು. ನಿಜ ಹೇಳಬೇಕೆಂದರೆ ಗೌತಮಿ ಅವತ್ತಿಗಿಂತ ಇವತ್ತೇ ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಅಯ್ಯ, ಏನು ಹಿಂಗೆ ಮುಖ ನೋಡ್ತಾ ಕೂತ್ಬಿಟ್ರಿ? ಹೋಗಿ ಬೇಗ ಬೇಗ ರೆಡಿಯಾಗಿ ಕನ್ವೆನ್ಷನ್ ಹಾಲ್ಗೆ ಹೋಗ್ಬೇಕಲ್ಲ. ಇನ್ನೇನು ನಿಮ್ಮ ದತ್ತು ಅಮ್ಮ ದತ್ತು ತಮ್ಮಂದ್ರು ಬರೋ ಹೊತ್ತಾಯ್ತು ಅಂತ ಗೌತಮಿ ಕಿಸಕ್ಕಂತ ನಕ್ಕಳು. ಆದರೆ ನನ್ನ ಡ್ರೆಸ್ ಅಂತ ಭುವನ್ ಕೇಳಲು ಹಿಂಜರಿದ. ಗೌತಮಿ ಅವನಿಗೆ ಶೇರ್ವಾನಿ ಇದ್ದ ಕವರ್ ಕೊಡುತ್ತಾ, ಇದನ್ನ ನಿನ್ನೆ ಸಂಜೆನೆ ನಿಮಗೆ ತೋರಿಸ್ಬೇಕು ಅಂತ ಕಾಯ್ತಾ ಕೂತಿದ್ದೆ ಗೊತ್ತಾ? ಅಷ್ಟರಲ್ಲಿ ಆ ಅವಳಿ ಕಪಿಗಳು ಬಂದು ಎಲ್ಲ ಹಾಳು ಮಾಡಿದ್ರು. ಇರಲಿ ಬಿಡಿ, ಅವರಿಗೆ ಹೇಗೆ ಪಾಠ ಕಲಿಸ್ಬೇಕು ಅಂತ ನನಗೆ ಗೊತ್ತಿದೆ. ನೀವು ರೆಡಿಯಾಗಿ ಬನ್ನಿ, ನಾನು ಕೆಳಗಿರ್ತೀನಿ ಅಂತ ಹೇಳಿ ಕೆಳಗಿಳಿದುಕೊಂಡು ಹೋದಳು. ಪಾಪ, ಈ ಯೆಲ್ಲೋ ಬೆಲ್ಟ್ ಮೇಡಮ್ ಕೈಲಿ ಒದೆ ತಿನ್ನೋಕೆ ಅಂತ ಫಾರಿನ್ನಿಂದ ಬಂದ್ರ ಕಪಿಗಳ, ನಿಮಗಿದೆ ನಿಮಗಿದೆ ಎಂದುಕೊಳ್ಳುತ್ತಾ ಭುವನ್ ರೆಡಿಯಾಗಲು ಹೊರಟ. ಭುವನ್ ಶೇರ್ವಾನಿ ಧರಿಸಿ ರೆಡಿಯಾಗಿ ಕೆಳಗೆ ಬರುವುದಕ್ಕೂ ಮನೆಯ ಕಾಲಿಂಗ್ ಬೆಲ್ ಹೊಡೆದುಕೊಳ್ಳುವುದಕ್ಕೂ ಸರಿಯಾಯಿತು. ಭುವನ್ ಹೋಗಿ ಬಾಗಿಲು ತೆರೆದ. ಅಲ್ಲಿ ವಸಂತಮ್ಮ ಕೈಯಲ್ಲಿ ಕೆಂಪಾರತಿಯ ತಟ್ಟೆ ಇಟ್ಟುಕೊಂಡು ನಿಂತಿದ್ದರು. ಜೊತೆಯಲ್ಲೇ ಒಂದು ಒಡವೆ ಪೆಟ್ಟಿಗೆ ಕೂಡ ಇತ್ತು. ವಸಂತಮ್ಮ ಭುವನ್ ಮತ್ತು ಗೌತಮಿ ಇಬ್ಬರನ್ನು ಒಟ್ಟಿಗೆ ನಿಲ್ಲಿಸಿ ಆರತಿ ಎತ್ತಿ ತಟ್ಟೆಯಲ್ಲಿದ್ದ ನೀರನ್ನು ಹೊರಗೆ ಚೆಲ್ಲಿ ಬಂದರು. ನಂತರ, ಇಬ್ಬರಿಗೂ ಯಾರ ದೃಷ್ಟಿಯೂ ತಾಗದಿರಲಿ ಅಂತ ನೆಟಿಕೆ ಮುರಿದರು. ಎಲ್ಲ ಬೆರಳು ಲಟಲಟ ಅಂದಿತು. ವಸಂತಮ್ಮ ಬೆರಗಾಗಿ, ಇಷ್ಟು ಬೇಗ ಯಾರ ದೃಷ್ಟಿ ಬಿದ್ದಿತ್ತು ನಿಮಗೆ? ನೀವಿನ್ನೂ ಹೊರಗೆ ಹೋಗಿಲ್ಲ ಅಥವಾ ಒಬ್ಬರಿಗೊಬ್ಬರು ದೃಷ್ಟಿ ಹಾಕ್ಕೊಂಡ್ರಾ ಅಂತ ಹಾಸ್ಯ ಮಾಡುತ್ತಾ ತಮ್ಮ ಜೊತೆ ತಂದಿದ್ದ ಪೆಟ್ಟಿಗೆ ತೆರೆದರು. ಅದರೊಳಗೆ ವಜ್ರದ ಒಡವೆಗಳು ಜಗಮಗಿಸುತ್ತಾ ಕೂತಿತ್ತು. ಗೌತಮಿ, ನಾನು ಹೇಳಿದ್ದೆನಲ್ಲ ಒಡವೆ ಕೊಡ್ತೀನಿ ಅಂತ, ತಗೋ ಅಂತ ಕೊಡಲು ಬಂದರು. ಗೌತಮಿ ಹಿಂಜರಿಯುತ್ತಾ, ಬೇಡ ಆಂಟಿ, ಅವತ್ತೇ ಹೇಳಿದ್ದೆನಲ್ಲ ಕಳೆದು ಹೋದರೆ ಕಷ್ಟ ಅಂತ. ಪರವಾಗಿಲ್ಲ ಆಂಟಿ, ನಾನು ಈ ಡ್ರೆಸ್ಗೆ ಸೂಟ್ ಆಗುವ ಇಮಿಟೇಟ್ ಆಭರಣ ತರಿಸ್ಕೊಂಡಿದ್ದೀನಿ, ಅದನ್ನೇ ಹಾಕ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿ ಕಾಣ್ತಿಲ್ವಾ ಎಂದಳು. ಕೆಂಬು ತಾನು ಪುಕ್ಕ ಸಿಗಿಸಿಕೊಂಡು ತಾನೂ ನವಿಲಾದೆ ಅಂತ ಅಂದ್ಕೊಂಡು ಹಾಗಿದೆ. ಒಡವೆ ಒಡವೆನೇ, ಇಮಿಟೇಷನ್ ಯಾವತ್ತಿಗೂ ನಿಜವಾದ ಒಡವೆ ಆಗೋಲ್ಲ, ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ವಸಂತಮ್ಮ ಅಲ್ಲಿಂದ ಹೊರಟೇ ಹೋದರು. ಭುವನ್ ಅವರ ಕಡೆಯೇ ನೋಡುತ್ತಾ, ಈ ವಸಂತಮ್ಮ ಯಾಕೆ ಡಬಲ್ ಆ್ಯಕ್ಟಿಂಗ್ ಆಡ್ತಾ ಇದ್ದಾರೆ ಅಂತ ಕೇಳಿದ.
ಡಬಲ್ ಆ್ಯಕ್ಟಿಂಗಾ? ಗೌತಮಿಗೆ ಅರ್ಥವಾಗಲಿಲ್ಲ. ಹ್ಞೂ, ನನ್ನ ಜೊತೆ ಅಮ್ಮನ ಥರನೇ ಇರ್ತಾರೆ, ಅದೇ ನಿಮ್ಮ ಜೊತೆ ತೇಟ್ ಅತ್ತೆಯಂತಾಗಿ ಬಿಡ್ತಾರಲ್ಲ, ಯಾಕೆ? ಮಾತು ಮಾತಿಗೂ ಜಗಳ ತೆಗಿತಾ ಇರ್ತಾರೆ. ಈ ಹೆಂಗಸರು ಯಾಕೆ ಹೀಗೆ? ನಿಜವಾಗಿಯೂ ಎರಡು ಜಡೆ ಸೇರಲ್ವಾ ಎನ್ನುತ್ತಿದ್ದವನು ಗೌತಮಿಯ ಕೋಪದ ಮುಖ ನೋಡಿ ಸೈಲೆಂಟಾಗಿ ಹೋದ. ಅರ್ಥವಾಯ್ತು ಬಿಡಿಯಲ್ಲೋ ಮೇಡಮ್, ಹೊರಡೋಣ ನಡೀರಿ ಎಂದ ಬಾಯಿಯ ಮೇಲೆ ಬೆರಳಿಟ್ಟುಕೊಂಡು. ಅಷ್ಟರಲ್ಲಿ ಅಜಯ್ ಉದಯ್ ಇಬ್ಬರು ವಿಲನ್ ಥರ ಎಂಟ್ರಿ ಕೊಟ್ಟರು. ಅಜಯ್ ಭುವನ್ ಕಡೆ ನೋಡುತ್ತಾ, ಬ್ರೋ ಸಖತ್ತಾಗಿ ಕಾಣ್ತಾ ಇದ್ದೀರಾ ವಾಹ್ ಅಂತ ದೃಷ್ಟಿ ತೆಗೆದ. ಆದರೆ ಒಂದು ಬೆರಳು ಸದ್ದು ಮಾಡಲಿಲ್ಲ. ಅಜಯ್ ಪೆಚ್ಚಾದ. ಚಂದ ಇದ್ರೆ ಅಲ್ವಾ ದೃಷ್ಟಿ ಆಗೋಕೆ? ಇಲ್ಲಿ ನೋಡು, ನಮ್ಮ ಮೇಡಮ್ ಅವರು ಹೇಗೆ ಕಾಣ್ತಾ ಇದ್ದಾರೆ. ಚಂದ ಅಂದರೆ ಇದು, ಸೌಂದರ್ಯ ಅಂದರೆ ಇದು ಎನ್ನುತ್ತಾ ಗೌತಮಿಯ ಕಡೆ ನೋಡುತ್ತಾ ದೃಷ್ಟಿ ತೆಗೆದ. ಎಲ್ಲ ಬೆರಳು ಲಟಲಟ ಅಂದವು. ಗೌತಮಿ ಮತ್ತು ಭುವನ್ ಇಬ್ಬರು ಮುಖ ಮುಖ ನೋಡಿಕೊಂಡರು. ಉದಯ್ ತನ್ನನ್ನು ಹೊಗಳಿದ್ದು ತನಗಿಷ್ಟ ಆಗಲಿಲ್ಲ ಎನ್ನುವ ಭಾವ ಗೌತಮಿಯ ಮುಖದಲ್ಲಿ ಇರುವುದನ್ನು ಭುವನ್ ಗಮನಿಸಿದ. ಕತೆ ಮುಂದುವರಿಯುತ್ತದೆ.